Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಕೊಚ್ಚಕ್ಕಿ ಉಂಡೆ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಕೊಚ್ಚಕ್ಕಿ ಹುರಿದು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಹುರಿದು ಹುರಿದು ಸಹ ಭಾರಿ ಕಷ್ಟ ಇದು. ಹಾಕಿದ ಕೂಡಲೇ ಮುಂಡಕ್ಕಿ ಥರ ದೊಡ್ಡ ದೊಡ್ಡದಾಗಬೇಕು, ಆವಾಗಲೇ ಲಾಯ್ಕ್ ಹಾಕೋದು. ಮಿಕ್ಸಿಯಲ್ಲಿ ಮಾಡೋಕೆ ಸಹ ಒಂದು ನಿಮಿಷ ಆಯ್ತು ಫ್ರೆಂಡ್ಸ್ ಇದು. ಈ ಬೋರ್ ಆಗುವಾಗೆಲ್ಲ ನಮಗೆ ಈ ಥರದೆಲ್ಲ ತಿನ್ನೋ ಖುಷಿ ಆಯ್ತು, ಬೆಲ್ಲದ್ದೆಲ್ಲ ಹೇಗೋ. ಅದಕ್ಕೆ ಗೋಟ್ಕಾಯಿ ಸಹ ಬೇಕು ಫ್ರೆಂಡ್ಸ್. ಹೋಳು ಮಾಡ್ಕೊಂಡು ಬರ್ತಾ ಇದನ್ನು. ಹೋಳು ಮಾಡಿ ಸರಿ ತುಪ್ಪದಲ್ಲಿ ಹುರ್ಕೊಳಕ್ಕೆ ಇದನ್ನು. ಇದನ್ನೀಗ ಹೋಳು ಮಾಡ್ಕೊಂಡು ಬರ್ತೆ ನೋಡಿ ಫ್ರೆಂಡ್ಸ್. ಒಂದು ಲೋಟ ಬೆಲ್ಲ ಹಾಕಂತ ಇದ್ದೆ, 2 ಲೋಟ ಹಿಟ್ಟಿತ್ತು. ಒಂದು ಲೋಟ ಹಿಟ್ಟಿದ್ರೆ ಅರ್ಧ ಲೋಟ ಬೆಲ್ಲ ಸಾಕತ್ತೆ ಫ್ರೆಂಡ್ಸ್. ಹಾಗೆ ಒಂದು ಲೋಟ ಬೆಲ್ಲ ಹಾಕೊಂಡಿದ್ದೆ. ಒಂಚೂರು ನೂಲು ಪಾಕ ಬರಬೇಕು, ಇದು ಕುದೀತಾ ಇರಲಿ. ಅಷ್ಟರೊಳಗೆ ನಾವು ಗೋಟ್ಕಾಯಿ ಹುರ್ಕೊಂಬ. ಒಂದು ಚಮಚ ತುಪ್ಪ ಹಾಕೊಂಬ. ಸರಿ ಕಲರ್ ಬರುವಷ್ಟು ಹುರ್ಕೊಳಕ್ಕೆ ಇದನ್ನು. ನೋಡಿ ಫ್ರೆಂಡ್ಸ್, ಇದಕ್ಕೊಂಚೂರು ಏಲಕ್ಕಿ ಹುಡಿ ಹಾಕೊಂಬ. ಲಾಯಕ ಹುರಿದಾಯ್ತು ಗೋಟ್ಕಾಯಿ. ನೋಡಿ ಫ್ರೆಂಡ್ಸ್, ಪಾಕ ಸಹ ಬಂತು ನೋಡಿ. ನೂಲು ಬಂದರೆ ಸಾಕು. ಇದಕ್ಕೆ ಇದನ್ನು ಆಫ್ ಮಾಡುವ. ಈ ಗೋಟ್ಕಾಯಿ ಹಾಕೊಂಬ ಇದಕ್ಕೆ. ಫ್ರೆಂಡ್ಸ್, ಹಿಟ್ಟು ಸಾಯ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಕೈಗೆ ಒಂಚೂರು ತುಪ್ಪ ಮುಡ್ಸ್ಕೊಂಡು ಉಂಡೆ ಮಾಡೋದಷ್ಟೇ. ನಮಗೆ ಬೋರಾದಾಗೆಲ್ಲ ಸಹ ತಿನ್ನೋಕೆ ಲಾಯಕ್ ಆಯ್ತು ಫ್ರೆಂಡ್ಸ್. ತುಂಬ ಪರಿಮಳ ಇರುತ್ತೆ ಕೊಚ್ಚಕ್ಕಿ ಹುರಿದದಲ್ಲ. ನಮಗೆ ಒಂದೊಂದು ರಾಶಿ ಹುರಿಯುವಾಗ ಹಾಕೊಂಡ್ರೆ ಅದು ಹುರಿಯೋದಿಲ್ಲ, ಹೊಟ್ಟುದಿಲ್ಲ ಫ್ರೆಂಡ್ಸ್. ಒಳ್ಳೆ ಗಟ್ಟಿ ಆಯ್ತು, ಮಿಕ್ಸಿಯಲ್ಲಿ ಹೊಡಿ ಆತಿಲ್ಲ. ನಾನು ಅದಕ್ಕೆ ಒಂದೊಂದೇ ಟೇಬಲ್ ಸ್ಪೂನ್ ಹಾಕೊಂಡು ಬಾಣಲ್ಲಿ ಬಿಸಿ ಇರುವಾಗ ಹಾಕಬೇಕು. ಅದು ಮುಂಡಕ್ಕಿ ಥರ ಆಗಿಬಿಡುತ್ತದು. ನಮ್ಮ ಆವಾಗ ಮಿಕ್ಸಿಯಲ್ಲಿ ಹೊಡಿ ಮಾಡೋಕ್ಕೂ ಸುಲಭ ಫ್ರೆಂಡ್ಸ್, ಲಾಯಕ್ ಹಿಟ್ಟಾತು, ಇಲ್ಲದ್ರೆ ಹಿಟ್ಟಾತೇ ಇಲ್ಲ ಅದು. ಫ್ರೆಂಡ್ಸ್, ಎಷ್ಟು ರುಚಿಯಾದ ಕೊಚ್ಚಕ್ಕಿ ಉಂಡೆ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಆ ಹುರಿದ ಪರಿಮಳ ಎದ್ದು ಬರುತ್ತೆ ನಮಗೆ ತಿನ್ನುವಾಗ. ಗೋಟ್ಕಾಯಿ ಹುರಿದು ಹಾಕಿದ್ದೇವಲ್ಲ, ಕಟುಮ್ ಕುಟುಂಬ ಅದು ಸಹ ಲಾಯ್ಕ್ ಆಯ್ತು ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you.